ಅಡುಗೆ ಮನೆಯಲ್ಲಿ ಎಷ್ಟೇ ಕ್ಲೀನ್ ಮಾಡಿದರೂ ಸಣ್ಣ ಸಣ್ಣ ಜಿರಳೆಗಳು ಹಾಗೆ ಅಲ್ಲಲ್ಲಿ ಹಲ್ಲಿಗಳು ಏನಾದರೂ ಕಾಣಿಸ್ತಾ ಇದ್ರೆ ಇವತ್ತಿನ ವಿಡಿಯೋ ನೋಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಅನ್ನ ಬಸ್ತಿರುವ ಗಂಜಿನ ತೊಗೊಂಡಿದ್ದೀನಿ, ಸಣ್ಣ ಬೌಲಲ್ಲಿ ತೊಗೊಂಡಿದ್ದೀನಿ. ಇದನ್ನು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಅವಾಗವಾಗ ಈ ಬಿಸಿ ಗಂಜಿನ ಕಿದ್ದರೆ ಅಲೋವೆರಾ ಜೆಲ್ ಅಥವಾ ಅರಿಶಿನ ಪುಡಿಯನ್ನು ಹಾಕಿ ಈ ರೀತಿ ಮಸಾಜ್ ಕೊಡ್ತಾ ಇದ್ರೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ದಾಳಿಂಬ್ರೆ ಹಣ್ಣು ಕಟ್ ಮಾಡೋದು ತುಂಬ ಕಷ್ಟ ಅನ್ಕೊಳ್ತೀರಾ? ನೋಡಿ, ದಾಳಿಂಬ್ರೆ ಹಣ್ಣು ತಗೊಂಡು ಈ ರೀತಿಯಾಗಿ ಉದ್ದಕ್ಕೆ ಸೀಳ್ಕೊಂಬಿಡಿ. ಎಲ್ಲ ಕಡೆಯೂ ಈ ರೀತಿಯಾಗಿ ಉದ್ದಕ್ಕೆ ಸೀಳ್ಕೊಂಡು ನಿಮಗೆ ಸುಲಭವಾಗಿ ಸ್ವಲ್ಪನೂ ಅದರ ಸಿಪ್ಪೆ ಆ ಕಡೆ ಈ ಕಡೆ ಆಗದಿರ ಆರಾಮಾಗಿ ನೋಡಿ ಒಂದು ಪ್ಲೇಟಿಗೆ ಉದುರಿಸ್ಕೊಳ್ಬೋದು. ತುಂಬ ಸುಲಭ. ಏನಾದರೂ ಸಣ್ಣ ಸಣ್ಣ ಸಿಪ್ಪೆಗಳೇನಾದರೂ ಬಿದ್ದರೆ ಕೈಯಿಂದ ಇದನ್ನು ಎತ್ತಿ ಆರಿಸ್ಕೊಳ್ಬೋದು. ನೋಡಿದ್ರಲ್ಲ, ತುಂಬ ಸಿಂಪಲ್ ವಿಧಾನದಲ್ಲಿ ನೀವು ದಾಳಿಂಬ್ರೆ ಹಣ್ಣು ಕಟ್ ಮಾಡಿದೇ ಗೊತ್ತಾಗೋದಿಲ್ಲ. ಸುಮ್ಮನೆ ಓಳು ಓಳು ನಾವು ಕಟ್ ಮಾಡಿದ್ರಿ ಅಂದ್ಕೊಳ್ಳಿ, ಆ ರೀತಿ ಕಟ್ ಮಾಡಿದರೆ ನಮಗೆ ಬೀಜಗಳು ಕೂಡ ವೇಸ್ಟ್ ಆಗುತ್ತೆ. ಈ ರೀತಿ ಮಾಡಿದರೆ ಒಂದು ಬೀಜ ಕೂಡ ಒಡೆದೋಗಲ್ಲ, ತಿನ್ನೋಕೆ ಚೆನ್ನಾಗಿರುತ್ತೆ. ಇದು ಏನು ಹಣ್ಣು ಅಂತೀರಾ? ಬೇಲದ ಬೇಲದ ಹಣ್ಣು ಇದು. ಇದು ತುಂಬ ರುಚಿಕರವಾಗಿರುತ್ತೆ. ಹಳ್ಳಿ ಕಡೆ ಆದರೆ ಮರಗಳಲ್ಲಿ ಡೈರೆಕ್ಟಾಗಿ ಸಿಗುತ್ತೆ, ಸಿಟಿ ಕಡೆಯಲ್ಲಿ ಆದರೆ ಕೆಲವೊಂದು ಅಂಗಡಿಗಳಲ್ಲಿ ಮಾರ್ತಿರ್ತಾರೆ. ಇದನ್ನು ಒಡೆದು ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಅದೇ ಕಪ್ಪಲ್ಲಿ ತಿನ್ನೋ ಮಜಾ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಬೇಲದ ಹಣ್ಣು ತಿಂದಿದ್ದೀರಾ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ರುಚಿ ಕೂಡ ಚೆನ್ನಾಗಿರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದರ ಸಿಪ್ಪೆ ಎಲ್ಲ ತೆಗೆದು ನೀಟ್ ಮಾಡ್ಕೊಂಬಿಡೋಣ. ನಂತರ ಅದೇ ಈರುಳ್ಳಿನ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಈರುಳ್ಳಿ ಪೇಸ್ಟ್ ರೆಡಿ ಇದೆ ನೋಡಿ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಈರುಳ್ಳಿಯಿಂದ ತುಂಬ ಟಿಪ್ಸ್ಗಳನ್ನು ಮಾಡ್ಬೋದು ನಾವು. ಇದು ತಲೆಗೆ ಸಂಬಂಧಪಟ್ಟಾಗೆ ಒಳ್ಳೆಯದಾಗುತ್ತೆ. ಹಾಗೆ ಜಿರಳೆಗಳು ಹಲ್ಲಿಗಳು ಕೂಡ ಎಷ್ಟೇ ಇರಲಿ ಈ ರೀತಿ ಮೆಡಿಷನ್ ಮಾಡಿ ನಾವು ಹಾಕ್ಕೊಳ್ಬೋದು. ಈ ಲಿಕ್ವಿಡನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪೇಸ್ಟನ್ನು ಸಪ್ರೇಟಾಗಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದೇ ಈರುಳ್ಳಿಲಿ ಎರಡು ಥರದ ಮೆಡಿಷನ್ ರೆಡಿ ಆಯಿತು. ಈ ಒಂದು ಲಿಕ್ವಿಡಿಗೆ ಒಂದು ಚಮಚ ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ.
ವೆ ನಿಂಬೆಹಣ್ಣು ಹಾಕಿದ ತಕ್ಷಣ ಒಂದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಇದು. ನೀವು ನೀವು ವೆನಿಗರ್ ಕೂಡ ಹಾಕ್ಬೋದು ನಿಂಬೆಹಣ್ಣು ಇಲ್ಲ ಅಂದರೆ. ಇವಾಗ ನೋಡಿ, ನಮ್ಮ ಜಿರ್ಲೆಗಳು ಹಲ್ಲಿಗಳಿಗೆ ಒಂದು ಒಳ್ಳೆ ಲಿಕ್ವಿಡ್ ರೆಡಿ ಆಯಿತು. ಈಗ ಈ ಒಂದು ಈ ಒಂದು ಸಿಪ್ಪೆ ಇದೆಯಲ್ಲ, ಆ ಸಿಪ್ಪೆನ ಕೂಡ ನಾನು ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ ನೋಡಿ ಆ ಬೌಲಿಗೆ. ಇದನ್ನು ಫಿಲ್ಟ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ಪ್ರೈ ಆಗಿ ನೀವು ಯೂಸ್ ಮಾಡ್ಬೋದು. ಎಲ್ಲೆಲ್ಲ ಜಿರ್ಲೆಗಳು, ನೊರ್ಜೆಗಳು, ಸೊಳ್ಳೆಗಳು ಬರೋ ಜಾಗ ನೋಡಿಕೊಂಡು ಅಲ್ಲೆಲ್ಲ ನೀವು ಈ ಸ್ಪ್ರೈನ ಮಾಡ್ತಾಯಿದ್ರೆ ಒಂದು ಜಿರ್ಲೆ, ಒಂದು ನೊಣಗಳು ಕೂಡ ಬರೋದಿಲ್ಲ ಇದರ ಸ್ಮೆಲ್ಲಿಗೆ. ನೋಡಿ, ಅದೇ ಪೇಸ್ಟನ್ನು ಈ ರೀತಿಯಾಗಿ ನಾವು ತೊಗೊಂಡಿದ್ದೀನಿ. ಈ ಒಂದು ಟಿಶ್ಯೂ ಪೇಪರಲ್ಲಿ ಸಣ್ಣ ಸಣ್ಣ ತುಂಡು ತುಂಡಾಗಿ ಈ ಒಂದು ಟಿಶ್ಯೂ ಪೇಪರ್ನ ಕಟ್ ಮಾಡಿ ಈ ಸಿಪ್ಪೆನ ಸಿಂಕ್ ಕೆಳಗಡೆ, ಟೇಬಲ್ ಕೆಳಗಡೆ ಆಗಿರ್ಬೋದು, ವಾಷಿಂಗ್ ಮಿಷನ್ ಕೆಳಗಡೆ ಮತ್ತು ಫ್ರಿಡ್ಜ್ ಕೆಳಗಡೆ ಜಾಗಗಳಿರುತ್ತೆ, ಅಲ್ಲಿ ಕೆಲವೊಂದು ಈ ಸಣ್ಣ ಸಣ್ಣ ಜಿರ್ಲೆ ಮರಿಗಳೆಲ್ಲ ಹೋಗಿರುತ್ತೆ. ಅಂಥವು ಬರಬಾರ್ದಂದರೆ ಅಂಥ ಜಾಗದಲ್ಲಿ ನೀವು ಈ ಒಂದು ಪೇಸ್ಟನ್ನ ತಗೊಂಡೋಗಿ ಇಡ್ಬೋದು. ಕಿಚನಲ್ಲಿ ಮತ್ತು ಸಿಂಕ್ ಕೆಳಗಡೆ ಸ್ಪ್ರೈಯನ್ನು ಕೂಡ ಮಾಡ್ಕೊಳ್ಬೋದು. ಒಂದೇ ಈರುಳ್ಳಿಲಿ ಲಿಕ್ವಿಡ್ ಹಾಗೆ ಒಂದು ಪೇಸ್ಟ್ ರೆಡಿಯಾಗಿದೆ ನೋಡಿ. ಈ ಸ್ಟವ್ ಹತ್ರ ನೋಡಿ ಕೆಳಗಡೆ ಇಲ್ಲಿ ಒಂದು ಟಿಶ್ಯೂ ಪೇಪರನ್ನು ಪೀಸ್ನ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ವಿಂಡೋಸ್ ಮೇ ಅಲ್ಲಿ ಅಡುಗೆ ಮನೆ ವಿಂಡೋಸ್ ಏನಾದರೂ ಇತ್ತು ಅಂದರೆ ಅಲ್ಲಿ ಒಂದು ಇಡ್ಬೋದು. ಡೋರ್ ಸೈಡಲ್ಲಿ ಹಲ್ಲಿಗಳೇನಾದರೂ ಹೋಗ್ತಾ ಇದ್ದರೆ ಅಲ್ಲಿ ಈ ಸ್ಪ್ರೈನ ಮಾಡ್ಕೊಳ್ಬೋದು. ಅಲ್ಲಿ ಓಡಾಡೋ ಜಾಗದಲ್ಲಿ, ಹಲ್ಲಿ ಓಡಾಡೋ ಜಾಗದಲ್ಲಿ ಕೂಡ ಸ್ಪ್ರೈ ಮಾಡಬೇಕು. ಈ ಒಂದು ಘಾಟದ ಸ್ಮೆಲ್ಲಿಗೆ ಒಂದು ಕೂಡ ಹಲ್ಲಿಗಳಿರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ವಿಮ್ ಲಿಕ್ವಿಡ್, ಕುಕ್ಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣಿನ ರಸ, ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸೌ ಸ್ಪೂನಿನಿಂದ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನೀರು ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಲಿಕ್ವಿಡ್ ಇಷ್ಟು ರೆಡಿ ಇದೆ. ಈಗ ಇದನ್ನು ಸ್ಪ್ರೈ ಬಾಟಲಿಗೆ ಹಾಕಿ ಬೆಳಗ್ಗೆ ತಿಂಡಿ ಆದ ತಕ್ಷಣ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು ಅಂತೀರಾ, ಈ ಮೂರನ್ನು ಹಾಕಿ ಲಿಕ್ವಿಡ್ ತಯಾರಿಸ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಇದ್ದರೆ ಸಾಕು, ಸ್ಪ್ರೈ ಮಾಡಿ ಮಾಡಿ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ನೋಡ್ತಾ ಹೋಗಿ ಇವಾಗ ನೋಡಿ, ಇವಾಗ ನಾನು ಅಡುಗೆ ಮನೆಯಲ್ಲಿ ಇರುವಂತಹ ಸಾಮಾನುಗಳನ್ನೆಲ್ಲ ಕೆಳಗಿಳಿಸ್ಕೊಂಡಿದ್ದೀನಿ. ಈಗ ಬರ್ನಲ್ ಕೂಡ ತೆಗಿತಾ ಇದ್ದೀನಿ. ಈ ರೀತಿ ತೆಗೆದಿದ್ದಾದಮೇಲೆ ನಂತರ ನಾವು ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ. ಒಂದು ಬ್ರಷ್ ತೊಗೊಂಡಿದ್ದೀನಿ, ಈ ಲಿಕ್ವಿಡಲ್ಲಿ ಹಚ್ಕೊಂಡು ಈ ರೀತಿಯಾಗಿ ಉಜ್ಕೊಳ್ತಾ ಇದ್ದೀನಿ. ವಿಮ್ ಲಿಕ್ವಿಡ್ ಮತ್ತು ಕುಕ್ಕಿಂಗ್ ಸೋಡಾ ಹಾಕಿರೋದ್ರಿಂದ ತುಂಬ ನೀಟಾಗುತ್ತೆ, ಬೇಗ ಕ್ಲೀನ್ ಆಗುತ್ತೆ.
ಲೆಮನ್ ಕೂಡ ಹಾಕಿದ್ರಿಂದ ಒಂದು ಒಳ್ಳೆ ಸ್ಮೆಲ್ ಕೂಡ ಅಡುಗೆ ಮನೆ ಅನಿಸುತ್ತೆ ನಮಗೆ. ಅಡುಗೆ ಮನೆ ಬಂದ ತಕ್ಷಣ ಒಂದು ಒಳ್ಳೆ ಸ್ಮೆಲ್ ಅನಿಸುತ್ತೆ. ನೋಡಿ, ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಈ ಟೈಲ್ಸ್ ಇರುವ ಗೋಡೆ ಮತ್ತು ಅಲ್ಲಿ ಏನಾದರೂ ವಿಂಡೋಸ್, ನಮ್ಮನೆ ಅಡುಗೆ ಮನೆಯಲ್ಲಿ ಗ್ಲಾಸ್ ಹಾಕಿದ್ದಾರೆ ವಿಂಡೋಸು ವಿಂಡೋಸ್ಗೆ, ಹಾಗಾಗಿ ಆ ಗ್ಲಾಸ್ ಕೂಡ ಗಲೀಜಾಗ್ತಾ ಇರ್ತೈತೆ ಅವಾಗವಾಗ. ಈ ರೀತಿ ಲಿಕ್ವಿಡಲ್ಲಿ ನಾವು ಕ್ಲೀನ್ ಮಾಡ್ತಾ ಇದ್ರೆ ತುಂಬ ನೀಟ್ ಅನಿಸುತ್ತೆ. ವೈಟ್ ವೈಟ್ ಒಂದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಅದು ಕೂಡ ಗಲೀಜಾಗ್ಬಿಡ್ತದೆ ಬೇಗ ಬೇಗ. ನಾವು ಎರಡು ದಿನ ಮೂರು ದಿನಕ್ಕೊಂದ್ಸಲ ಅಥವಾ ವಾರಕ್ಕೊಂದ್ಸಲ ಈ ರೀತಿ ಅಡುಗೆ ಮನೆನ ಡೀಪ್ ಕ್ಲೀನಿಂಗ್ ಮಾಡಿದಾಗ ಅಡುಗೆ ಮನೆಗೆ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ನಾವು ಮಾಡ್ಕೊಂಡಿರುವ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಒಂದು ರೌಂಡ್ ಉಜ್ಜಿ ಒಂದು ಕಾಟನ್ ಬಟ್ಟೆ ತಗೊಂಡು ಒರೆಸ್ಬಿಟ್ರೆ ಕ್ಲೀನ್ ಆಗುತ್ತೆ ನೋಡಿ. ನೋಡಿ, ಗ್ಲಾಸ್ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವಾಗ. ನೋಡಿ, ಮನೆಯಲ್ಲಿರುವ ವಸ್ತುಗಳನ್ನು ಬಳಸ್ಕೊಂಡು ಈ ರೀತಿ ಡೀಪ್ ಕ್ಲೀನಿಂಗ್ ಅಡುಗೆ ಮನೆಯನ್ನು ಮಾಡ್ಬೋದು. ಮಾರ್ಕೆಟಲ್ಲಿ ಸಿಗುವಂತಹ ಕ್ಲೀನಿಂಗ್ ಲಿಕ್ವಿಡನ್ನು ಯೂಸ್ ಮಾಡೋದು ಬದಲು ಮನೆಯಲ್ಲಿರುವಂತಹ ತುಂಬ ಸುಲಭವಾಗಿ ಈ ರೀತಿಯಾಗಿ ಮಾಡಿಕೊಂಡ್ರೆ ಅಡುಗೆ ಮನೆ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಅದರಲ್ಲೂ ಈ ಬಿಳಿ ಟೈಲ್ಸ್ ಅಂತೂ ಪಳಪಳ ಹೊಳಿತಾ ಇರುತ್ತೆ. ವಿಮ್ ಲಿಕ್ವಿಡ್ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನಾನಿವಾಗ ಕ್ಲೀನ್ ಮಾಡಿದ್ದನ್ನ ಒಂದ್ಸಲ ನಿಮಗೆ ತೋರಿಸ್ತಿದ್ದೀನಿ, ನೋಡ್ತಾ ಹೋಗಿ. ಒಂದು ಕಾಟನ್ ಬಟ್ಟೆಯಲ್ಲಿ ಸುಮ್ಮನೆ ಒರೆಸ್ಕೊಳ್ತಾ ಇದ್ದೀನಿ. ಉಜ್ಜೋದು ಒರೆಸೋದು ಅಷ್ಟೇ ಕೆಲಸ. ತುಂಬ ಬೇಗ ಆಗುತ್ತೆ ಕೆಲಸ, ಮತ್ತು ನೀಟ್ ಕೂಡ ಚೆನ್ನಾಗಾಗುತ್ತೆ. ನಮ್ಮ ಸ್ಟವ್ ಬಂದು ತುಂಬ ವರ್ಷದ ಸ್ಟವ್ ಇದು, ಆದರೂ ಕೂಡ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಒಂದು ಲಿಕ್ವಿಡಲ್ಲಿ ಮತ್ತೊಂದು ಚಿಕ್ಕ ಬಟ್ಟೆ ತೆಗೆದು ಅಲ್ಲಿ ವಿಂಡೋಸ್ ಈ ಕಂಬಿಗಳಿರ್ತಾವಲ್ಲ ಅವನು ಕೂಡ ಕ್ಲೀನ್ ಮಾಡ್ಬೋದು. ಗಾಳಿಯಿಂದ ಬಂದಿರೋದು ಈ ಒಂದು ಧೂಳಾಗಿರೋದು ಅಂಟ್ಕೊಂಡಿರುತ್ತೆ, ಎಣ್ಣೆ ಜಿಡ್ಡಿನ ಜೊತೆಗೆ ಮಿಕ್ಸ್ ಆಗಿ ಅಂಟ್ಕೊಂಡಿರುತ್ತೆ ನೋಡಿ. ಇವನು ಕೂಡ ಆರಾಮಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ತುಂಬ ಯೂಸ್ಫುಲ್ ಲಿಕ್ವಿಡ್ ಇದು. ಟ್ರೈ ಮಾಡಿ ನೋಡಿ. ಅಡುಗೆ ಮನೆ ಕ್ಲೀನ್ ಮಾಡುವಾಗ ಈ ಲಿಕ್ವಿಡನ್ನು ಯೂಸ್ ಮಾಡಿ. ಒಂದು ರೌಂಡು ಒರೆಸಿ ಒಣ ಒಣ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಸಿಂಪಲ್ ಆಗಿರುವ ಲಿಕ್ವಿಡು, ಇದು ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನಿಮ್ಮ ಹತ್ರ ಸೊಳ್ಳೆ ಬತ್ತಿ ಅಥವಾ ಡಾಂಬರ್ ಮಾತ್ರೆ ಇದ್ರೂ ಪರವಾಗಿಲ್ಲ, ನುಸಿ ಉಂಡೆ ಅಂತೀವಲ್ಲ ಅದು, ಹಾಗೆ ಕೋಲ್ಗೇಟ್ ಪೇಸ್ಟು, ಒಂದು ಡಾಂಬರ್ ಮಾತ್ರೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ಇದ್ದರೆ ಸಾಕು. ನೋಡ್ತಾ ಹೋಗಿ ವಿಡಿಯೋನ. ಈ ಡಾಂಬರ್ ಮಾತ್ರೆನ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿನಾಗಿ ಪುಡಿ ಮಾಡೋಕ್ಕೆ ನಾನು ಅದನ್ನ ಇಟ್ಕೊಂಡಿದ್ದೀನಿ, ಮತ್ತೆ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ, ಪುಡಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ನಿಮ್ಮ ಹತ್ರ ಏನಾದರೂ ಸೊಳ್ಳೆ ಬತ್ತಿ ಇದ್ದರೆ ಅದನ್ನು ಕೂಡ ತೊಗೊಳ್ಬೋದು, ಅದಿಲ್ಲ ಅಂದರೆ ನೀವು ಡಾಂಬರ್ ಮಾತ್ರೆ ತೊಗೊಳ್ಬೋದು.
ನೋಡಿ, ಇವಾಗ ಡಾಂಬರ್ ಮಾತ್ರೆ ಪುಡಿ ರೆಡಿ ಇದೆ. ಇದಕ್ಕೀಗ ಕೋಲ್ಗೇಟ್ ಪೇಸ್ಟನ್ನು ನೋಡಿ ಈ ರೀತಿಯಾಗಿ ಒಂದು ಅರ್ಧ ಚಮಚ ಬರುವಷ್ಟು ನಾನು ಹಾಕ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಪೂನ್ ತಗೊಂಡು ಈ ರೀತಿ ಒಂದು ತಟ್ಟೆಗೆ ಹಾಕಿ ಚೆನ್ನಾಗಿ ಕೋಲ್ಗೇಟ್ ಪೇಸ್ಟ್ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೂಡ ನೀರು ಗೀರು ಏನು ಮಿಕ್ಸ್ ಮಾಡಬಾರ್ದು. ಈ ಸಿಂಪಲ್ ಲಿಕ್ವಿಡ್ ಇದು. ಎಲ್ಲಿ ಜಿರ್ಲೆಗಳು ಹಲ್ಲಿಗಳು ಜಾಸ್ತಿ ಇರುತ್ತೆ ಅಲ್ಲಿ ಈ ಒಂದು ಜಿರ್ಲೆ ಪೇಸ್ಟ್ ರೆಡಿಮೇಡ್ ಬರುತ್ತಲ್ಲ, ಅಂಥ ಪೇಸ್ಟನ್ನು ಎಲ್ಲಿ ಹೆಂಗೆ ನೀವು ಈ ರೀತಿ ಗೋಡೆಗೆ ಹಾಕ್ತೀರೋ ಅದೇ ರೀತಿ ಈ ಪೇಸ್ಟನ್ನು ಕೂಡ ಬೆರಳಿನಿಂದ ಈ ರೀತಿ ಒರೆಸ್ಬಿಡಬೇಕು. ಈ ಒಂದು ಸ್ಮೆಲ್ಲಿನಿಂದ ಒಂದು ಜಿರ್ಲೆಗಳು ಹಲ್ಲಿಗಳು ಕೂಡ ಓಡಾಡೋದಿಲ್ಲ ಗೋಡೆ ಮೇಲೆ. ಈ ರೀತಿ ಒಂದು ಸ್ಪೂನಲ್ಲಿ ರೆಡಿ ಮಾಡ್ಕೊಳ್ಳಿ. ಅವಾಗಿಂದ ಅವಾಗೇ ಮಾಡಿಕೊಂಡು ಹಚ್ಚುವಂಥ ಲಿಕ್ವಿಡ್ ಇದು. ನೋಡಿ, ಈ ರೀತಿ ಕೈಯಿಂದ ಒಂಚೂರು ಈ ರೀತಿ ಕೈಗೆ ಹಚ್ಕೊಂಡು ನಿಮ್ಗೆ ಎಲ್ಲಿ ಹಲ್ಲಿಗಳು ಜಾಸ್ತಿ ಇದೆ ಅನ್ಸ್ ಅನ್ಕೊತೀರಾ ಅಲ್ಲಿ ತಗೊಂಡೋಗಿ ಇದನ್ನು ಹಾಕೋಬೋದು. ಇಲ್ಲ ಅಂದರೂ ಪರವಾಗಿಲ್ಲ, ಅವಾಗವಾಗ ಗೋಡೆ ಮೇಲೆ ಮತ್ತು ಕೆಳಗಡೆ ಎಲ್ಲ ಈ ರೀತಿ ಲಿಕ್ವಿಡನ್ನು ಒರೆಸ್ಕೊಳ್ಳೋದ್ರಿಂದ ಎಲ್ಲಿ ಕೂಡ ಮತ್ತೆ ಬರೋದಿಲ್ಲ, ಒಂದು ಕೂಡ ಬರೋದಿಲ್ಲ. ನೋಡಿ, ಗೋಡೆ ಸೈಡ್ ನಾನು ಹಾಕ್ಕೊಳ್ತಾ ಇದ್ದೀನಿ. ಪೂಜಾ ರೂಮಿನ ಸೈಡು ಸಂಧಿ ಇರುತ್ತಲ್ಲ ಅಂತಲ್ಲಿ, ಫ್ರಿಜ್ ಸೈಡ್ ಗೋಡೆಗಳ ಸಂಧಿ ಇರುತ್ತಲ್ಲ ಅಲ್ಲಿ ಎಲ್ಲ ಕಡೆ ಒಂದೊಂದು ಸ್ವಲ್ಪ ಸ್ವಲ್ಪ ಇದನ್ನು, ಮತ್ತು ಈ ಡೋರ್ ಸೈಡಲ್ಲಿ ಹಲ್ಲಿಗಳು ಜಾಸ್ತಿ ಓಡಾಡುತ್ತಲ್ಲ ಅಂಥ ಕಡೆ ಜಾಸ್ತಿ ಈ ಒಂದು ಪೇಸ್ಟನ್ನು ಹಚ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಬೇಗ ಒಂದೇ ಒಂದು ನಿಮಿಷ ಇದ್ದರೆ ಸಾಕು, ಈ ಪೇಸ್ಟನ್ನು ರೆಡಿ ಮಾಡಿ ಹಚ್ಬೋದು. ಮಿಕ್ಕಿರುವ ಪೇಸ್ಟನ್ನು ಬಾತ್ರೂಮಲ್ಲಿ ವಾಶ್ ಬೇಷನ್ ಏನಾದರೂ ಇತ್ತು ಅಂದರೆ ಅಲ್ಲಿ ಅಲ್ಲಿ ತೊಗೊಂಡೋಗಿ ನೀವು ಅಲ್ಲಿ ಕೆಳಗಡೆ ಒಂದು ಪೇಪರಲ್ಲಾದರೂ ಅಂಟಿಸ್ಬಿಟ್ಟಿಡ್ಬೋದು. ಹಾಗೆ ಈ ಪೇಸ್ಟನ್ನು ನೀವು ಕೆಳಗಡೆ ಈ ವಾಶ್ ಬೇಷನ್ ಹಿಂದೆ ನೀವು ಅಂಟಿಸ್ಬೋದು. ಇದ್ರ ಸ್ಮೆಲ್ಲು ಘಾಟ ಚೆನ್ನಾಗಿರುತ್ತೆ ಮತ್ತು ಈ ಒಂದು ಡಾಂಬರ್ ಗುಳಿಗೆ ಹಾಕಿರೋದ್ರಿಂದ ಹಾಸ್ಪಿಟ್ಲಲ್ಲಿ ಬರುವಂಥ ಸ್ಮೆಲ್ ಬರ್ತಾ ಇರುತ್ತೆ ಮತ್ತು ಜಿರ್ಲೆಗಳಿಗೂ ಕೂಡ ಒಂದು ಒಳ್ಳೆ ವರ್ಕ್ ಆಗುತ್ತೆ ಇದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಹೊಸ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.